N D A ಮೈತ್ರಿಕೂಟಕ್ಕೆ ಸೇರ್ತಾರ ಶಾಸಕ Janardhana Reddy? ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ಭೇಟಿಯಾಗಿದ್ದಾರೆ ರೆಡ್ಡಿ. ನೋಡಿ, ಹೊಸ ರಾಜಕೀಯ ಸಂಚಲನ ಇದು. Janardhana Reddy ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ಹಾಗಾದ್ರೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬೆಂಬಲ ಕೊಡ್ತಾರ? ಈ ಹಿಂದೆ ಬಿಜೆಪಿಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ರು ಕೆಆರ್ಪಿಪಿ ಪಕ್ಷದ ಸಂಸ್ಥಾಪಕ. ಈಗ ಅಮಿತ್ ಶಾ ಭೇಟಿಯಾಗಿ Janardhana Reddy ಮಾತುಕತೆ ನಡೆಸಿದ್ದಾರೆ. ಕರ್ನಾಟಕದ ರಾಜಕೀಯ ವಿಚಾರ ಮಾತನಾಡಿದ್ದೇನೆ ಅಂತ ರೆಡ್ಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿ ಮಾಹಿತಿನ ಹಂಚಿಕೊಂಡಿದ್ದಾರೆ. ಎನ್ ಡಿ ಎ ಮೈತ್ರಿಕೂಟಕ್ಕೆ ಸೇರ್ತಾರ ಹಾಗಾದ್ರೆ? ಈ ಹಿಂದೆ ಹೇಳಿದ್ರು ಅವರು, ಲೋಕಸಭೆ ಚುನಾವಣೆಯಲ್ಲಿ ನಾನು ಎನ್ ಡಿ ಎಗೆ ಬೆಂಬಲವನ್ನು ಕೊಡ್ತೀನಿ ಎನ್ನುವಂಥ ಸುಳಿವನ್ನು ಕೊಟ್ಟಿದ್ರು. ಈಗ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರಂತೆ. ಹಾಗಾದರೆ ಬೆಂಬಲ ಕೊಟ್ಟರೆ ಏನು ಡಿಮ್ಯಾಂಡ್ ಮಾಡಬಹುದು? ಕ್ಷೇತ್ರ ಹಂಚಿಕೆ ಅಂತೂ ಸಾಧ್ಯ ಇಲ್ಲ, ಅದನ್ನ ಬಿಟ್ಟು ಏನಾದರೂ ಡಿಮ್ಯಾಂಡ್ ಮಾಡಬಹುದಾ? ಹೇಳಿದ್ರು ಅವರು, ಎರಡು ಸಾವಿರ ಕೋಟಿ ಕೊಟ್ಟರೆ ಅಷ್ಟೇ ಮಾತ್ರ ಬೆಂಬಲ, ಅಂದರೆ ಅಂದರೆ ಅಭಿವೃದ್ಧಿಗೆ ಪೂರಕವಾಗಬೇಕು ಅನ್ನೋದು. ಮೊನ್ನೆ ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಅವರು ಕಾಂಗ್ರೆಸ್ ಕಡೆ ವಾಲಿದ್ರು. ಬಟ್ ಈಗ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿರೋದು ಬಹಳ ಕುತೂಹಲ ಕೆಡೆ ಮಾಡಿಕೊಡ್ತಾ ಇದೆ. ಸಹಜವಾಗಿ ಗೊತ್ತಿದೆ ಎಲ್ರಿಗೂ, ಬಿಜೆಪಿಯಲ್ಲಿ ಇದ್ದಂಥವ್ರು Janardhana Reddy ಬಹಳ ಪ್ರಭಾವಿ ನಾಯಕರಾಗಿದ್ದಂಥವ್ರು. ಅವರದೇ ಪಕ್ಷದ ವಿರುದ್ಧ ಬುಸುಗುಟ್ಟ ಬುಸುಗುಡ್ತಾನೆ ಇದ್ದಾರೆ ಈಗಲೂ ಕೂಡ. ಯಾವಾಗ ಸಿ ಬಿ I ಅವ್ರನ್ನ ಅರೆಸ್ಟ್ ಮಾಡ್ತಾ ಆಗ್ಲಿಂದಲೂ ಕೂಡ ಈಗ ಕೆ ಆರ್ ಪಿ ಪಿಯಿಂದ ಗಂಗಾವತಿ ಶಾಸಕರಾಗಿದ್ದಾರೆ, ತಮ್ಮದೇ ಪಕ್ಷ ಕಟ್ಕೊಂಡಿದ್ದಾರೆ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾರೆ ರೆಡ್ಡಿ ಅನ್ನೋದು ಚರ್ಚೆ. ಈಗ ಸಹಜವಾಗಿ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದಾರೆ ಅಂತಂದ್ರೆ ಬೆಂಬಲ ಕೊಡುವ ಸಾಧ್ಯತೆಗಳೇ ಹೆಚ್ಚಾಗಿದೆ. ಮತ್ತಷ್ಟು ಮಾಹಿತಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಈಗ ಒಂದು ಹೊಸ ರಾಜಕೀಯ ಚರ್ಚೆ ಶುರುವಾಗ್ತಿದೆ, ರೆಡ್ಡಿ ಲೋಕಸಭೆ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೋದು ಅಂತ. ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ದಾರೆ ಅಂದ್ರೆ ಗಂಭೀರತೆ ಪಡೆದುಕೊಂಡಿದೆ. ಎನ್ ಡಿ ಎಗೆ ಬೆಂಬಲವನ್ನು ಕೊಡ್ತಾರಾ ಅನ್ನೋದರ ಸುಳಿವಾಯಿದು ಸ್ಪಷ್ಟವಾಗಿ.
ಪ್ರಭು, ಖಂಡಿತವಾಗ್ಲೂ ಕೂಡ ಅಂದ್ರೆ ಏನು ರಾಜ್ಯ ರಾಜಕಾರಣದಲ್ಲಿ ಹೊಸ ಪಕ್ಷವನ್ನು ಕಟ್ಟುವ ಮೂಲಕ ಅದೇ ರೀತಿಯಾಗಿ ತಾವು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವ ಗೆಲುವು ಸಾಧಿಸಿದಂತ Janardhana Reddy ಅವರು ರಾಜಕೀಯ ಪುನರ್ಜೀವನ ಪಡೆದರು. ತದನಂತರ ಬಹಳಷ್ಟು ರಾಜಕೀಯ ಬೆಳವಣಿಗೆಯಲ್ಲಿ ಒಂದು ಕಡೆ ಒಂದು ಕಡೆ ಏನಂತಂದ್ರೆ ಕಳೆದ ಬಾರ ಏನ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾಗಿ ಮತ ಹಾಕಿರುವಂತದ್ದು. ಅದ್ರ ಬೆನ್ನಲ್ಲೇ ಮೊನ್ನೆ ಕಳೆದ ಆನೆಗುಂದಿ ಉತ್ಸವದಲ್ಲಿ ಬಹಿರಂಗವಾಗಿ ಒಂದು ಹೇಳಿಕೆ ನೀಡಿದ್ರು, ನನಗೆ ಸಿದ್ದರಾಮಯ್ಯನವರು ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ, ಆನೆಗುಂದಿ ಉತ್ಸವ ಮಾಡಲು ಅನುದಾನ ಬಿಡುಗಡೆ ಮಾಡಿದ್ದಾರೆ, ಆನೆಗುಂದಿ ಏನು ಅಂಜನಾದ್ರಿ ಪರ್ವತಕ್ಕೆ ನೂರು ಕೋಟಿ ಕೊಟ್ಟಿದ್ದಾರೆ, ಬಹಳಷ್ಟು ಸಹಕಾರ ಇದೆ. ಒಂದು ಹೆಜ್ಜೆ ನಾನು ಆಗಲೇ ಏನ್ ಕಾಂಗ್ರೆಸ್ ಪರವಾಗಿ ಇಟ್ಟಿದ್ದೀನಿ, ಇನ್ನೊಂದು ಹೆಜ್ಜೆ ಏನಂತಂದ್ರೆ ಈ ಹೊರಗಡೆ ಇದೆ, ಅದನ್ನೇನಾದ್ರೂ ನಾನು ಬಿಜೆಪಿ ಕಡೆ ಎರಡು ಹೆಜ್ಜೆನ ಬಿಜೆಪಿ ಕಡೆ ಇಡ್ಬೇಕಾದ್ರೆ ಮೋದಿ ಅವರು ಎರಡು ಸಾವಿರ ಕೋಟಿಯನ್ನ ಅಂಜನಾದ್ರಿ ಅಭಿವೃದ್ಧಿಗಾಗಿ ಘೋಷಣೆ ಮಾಡಿದ್ರೆ ಮಾತ್ರ ನಾನು ಎರಡು ಹೆಜ್ಜೆಯನ್ನ ನಾ ಬಿಜೆಪಿ ಕಡೆ ಇಡ್ತೀನಿ ಅಂತೇಳಿ ಒಂದು ದೊಡ್ಡ ಕಂಡೀಷನ್ ಹಾಕಿದ್ರು. ಅದ್ರ ಬೆನ್ನಲ್ಲೇ ಇದೀಗ ಏನಂತಂದ್ರೆ ಸ್ವತಃ ನಾಲ್ಕು ಅಭ್ಯರ್ಥಿಗಳನ್ನ ಕೆ ಪಿ ಪಿ ಇಂದ ನನ್ನ ರಾಜ್ಯದ ಬೇರೆ ಬೇರೆ ಕಡೆ ನಾಲ್ಕು ಜನ ಅಭ್ಯರ್ಥಿಗಳನ್ನ ಹಾಕ್ತೀನಿ ಅಂತ ಹೇಳಿದ್ರು. ಅದ್ರ ಬೆನ್ನಲ್ಲೇ ಇದೀಗ ಏಕಾಏಕಿ ನಿನ್ನೆ ಮಧ್ಯಾಹ್ನ ವೇಳೆಗೆ ಸ್ವತಃ ಹೈಕಮಾಂಡ್ ಬಿಜೆಪಿ ಹೈಕಮಾಂಡ್ ಅಂತ ಅಮಿತ್ ಶಾ ಅವರು ಕರೆ ಮಾಡಿದರೆ, ಕರೆ ಮಾಡಿದ್ರೆ ನೀವು ದೆಹಲಿ ಬನ್ನಿ ಅಂತ ಹೇಳ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಸ್ವತಃ Janardhana Reddy ಅವರು ಹೋಗಿ ಅಮಿತ್ ಶಾ ಅವರು ಮೀಟ್ ಮಾಡಿರೋದು ಬಹುದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಒಂದು ಕಡೆ ನಾನು ಇಲ್ಲ ಕಾಂಗ್ರೆಸ್ ಪರವಾಗಿ ಇರ್ತೀನಿ, ಕಾಂಗ್ರೆಸ್ಗೆ ಬೆಂಬಲ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ಬೆನ್ನಲ್ಲೇ ಬಹಿರಂಗವಾಗಿ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಇದೀಗ ಅಮಿತ್ ಶಾ ಅವರು ಅವ್ರಿಗೆ ಬಲ ಕೊಟ್ಟು ಅವ್ರು ಏನೋ ಕರ್ಸ್ಕೊಂಡು ನೋಡಿದ್ರೆ ಖಂಡಿತಲೂ ಕೂಡ ಈ ಬಿಜೆಪಿಗೆ ಸಪೋರ್ಟ್ ಮಾಡಿರ್ಬೋದು ಅಥವಾ ಬಿಜೆಪಿ ಕಡೆ ಗಾಳ ಹಾಕಿರುವಂತ ಕೆಲಸ ಅಮಿತ್ ಶಾ ಅವರು ಮಾಡಿರ್ಬೋದು. ಈ ಕಾರಣಕ್ಕಾಗಿ ಬಹುದೊಡ್ಡ ಚರ್ಚೆ ಆಗ್ತಾ ಇದೆ. ಏನ್ ಈ ಸರಿ ಸುಮಾರು ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ದೆಹಲಿಯಿಂದಾಗಿ ದೆಹಲಿಯಿಂದ ಬೆಂಗಳೂರು ಬರ್ತಾರೆ. ಅದರ ಜೊತೆಗೆ ಬೆಂಗಳೂರಲ್ಲಿ ಮಾಧ್ಯಮದವರ ಜೊತೆಯನ್ನ ಮಾತಾಡ್ತೀನಿ ಅಂತ ಹೇಳಿ ಅವ್ರು ಪೋಸ್ಟ್ ಮಾಡಿರೋದು. ಏಳು ನಲವತ್ತೈದಕ್ಕೆ ಈ ಮಾಧ್ಯಮ ಜೊತೆ ಯಾವ ರೀತಿ ರಾಜಕೀಯ ವಿಷಯ ಅಂದ್ರೆ ರಾಜಕೀಯ ವಿದ್ಯಮಾನ ಬಗ್ಗೆ ಚರ್ಚೆ ಮಾಡ್ತಾರೆ ಅಥವಾ ಅವ್ರು ಯಾವ ರೀತಿ ಮಾಹಿತಿ ಹಂಚ್ಕೊಡ್ತಾರೆ ಕಾದ್ ನೋಡ್ಬೇಕಾಗಿದೆ. ಒಟ್ಟಾರೆ ಬಿಜೆಪಿ ಸಪೋರ್ಟ್ ಮಾಡ್ತಾರ ಅಥವಾ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾರೆ ಕಾದ್ ನೋಡ್ಬೇಕಾಗಿರೋದು ಪ್ರಭು.
ಅಂದ್ರೆ ನಾಗರಾಜ್, ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರೆಡ್ಡಿ ತಮ್ಮದೇ ಆದಂತಹ ವೈಯಕ್ತಿಕ ವರ್ಚಸ್ಸು ಹೊಂದಿದ್ದಾರೆ. ಕೆ ಆರ್ ಪಿ ಪಿ ಪಕ್ಷವನ್ನು ಸ್ಥಾಪನೆ ಮಾಡಿ ಈಗ ಬಳ್ಳಾರಿ, ಕೊಪ್ಪಳ, ಬಾಗಲಕೋಟೆ, ರಾಯಚೂರು ಈ ಭಾಗದಲ್ಲೂ ಕೂಡ ಬಿಜೆಪಿ ಅಭ್ಯರ್ಥಿಗೆ ಸೋಲಿಗೆ ಕಾರಣ ಆಗ್ಬೋದು ಅನ್ನುವಂಥ ಒಂದು ಭಯಗಳು, ಮತ ವಿಭಜನೆ ಆಗ್ಬೋದು ಅನ್ನುವಂಥ ಭಯ ಬಿಜೆಪಿ ನಾಯಕರಿಗೆ ಶುರುವಾಗಿರ್ಬೋದಾ?
ಪ್ರಭು, ಖಂಡಿತವಾಗ್ಲೂ ಕೂಡ ಈ ಹಿಂದೆ ಏನಂತಂದ್ರೆ ಸ್ವತಃ ಏನೋ ಅವರ ಆತ್ಮ ಏನಾದ್ರು ಕುಚುಕುಗಳಿದಂತ Sriramulu ವಿರುದ್ಧ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ರು. ಅಂದ್ರೆ ಅವರಿಗೆ ಸೋ ಬಹಳಷ್ಟು ಸರ್ವೆ ಆಗಿದೆ, ಬಳ್ಳಾರಿಯಲ್ಲಿ ಅವರು ಸೋಲ್ತಾರೆ ಅಂತೇಳಿ ನನಗೆ ವರದಿ ಸಿಕ್ಕಿದೆ ಅಂತೇಳಿ ಸ್ವತಃ ಬಹಿರಂಗವಾಗಿ ಮಾಧ್ಯಮಗಳ ಮುಖಾಂತರ Janardhana Reddy ಅವರು ಕಳೆದ ಒಂದು ವಾರದಿಂದ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅಂದ್ರೆ ರಾಮುಲು ಅವರು ಸೋಲ್ತಾರೆ, ಅವ್ರ ಬಗ್ಗೆ ಸರ್ವೆ ಬಂದಿದೆ ಅಂತ ಹೇಳ್ಕೊಂಡಿದ್ರು. ಇದು ಒಂದು ಕಡೆ ಅಂದ್ರೆ ರಾಮುಲು ಅವರಿಗೆ ಒಂದು ನಡುಕು ಶುರುವಾಗಿ, ಯಾಕಂದ್ರೆ ಬಳ್ಳಾರಿಯಲ್ಲಿ ಬಹಳಷ್ಟು ವರ್ಚಸ್ಸು ಹೊಂದಿರುವಂತ ನಾಯಕರಂದ್ರೆ ಅದು Janardhana Reddy. ಒಂದು ವೇಳೆ ನಾನೇನಾದ್ರು ಈಗಾಗಲೇ ಬಿಜೆಪಿ ಅಭ್ಯರ್ಥಿ ಆಗಿದ್ದೀನಿ, ನನ್ಗೇನಾದ್ರು ಈ ರೀತಿ ಅಡೆತಡೆ ಆಯ್ತಂದ್ರೆ ಖಂಡಿತವಾಗ್ಲೂ ಸೋಲು ಅಪ್ಪುವ ಸಾಧ್ಯತೆ ಇದೆ. ಆ ಕಾರಣಕ್ಕಾಗಿ ಹೇಗಾದ್ರೂ ಮಾಡಿ Janardhana Reddy ಅವ್ರನ್ನ ನಾನು ಆಯ್ಕೆ ಮಾಡಿ ಮನವೊಲಿಸಿ ಅವ್ರನ್ನ ಬಿಜೆಪಿ ಕಡೆ ಸೆಳ್ಕೊಂಡ್ರೆ ನನ್ನ ಗೆಲುವು ಸಲೀಸಾಗಬಹುದು ಅಂತೇಳಿ ರಾಮುಲು ಅವರು ಒಂದು ಪ್ರಯತ್ನ ಮಾಡಿರ್ಬೋದು. ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೊಪ್ಪಳ ಮತ್ತು ಏನು ರಾಯಚೂರು, ಅದೇ ರೀತಿ ಏನು ಕಲಬುರಗಿ ಭಾಗದಲ್ಲಿ ಬಹಳಷ್ಟು ವರ್ಚಸ್ಸನ್ನು ಹೊಂದಿರುವಂತದ್ದು Janardhana Reddy ಅವರು. ಈ ಕಾರಣಕ್ಕಾಗಿ ಬಹಳಷ್ಟು ಬಿಜೆಪಿ ನಾಯಕರು ಕೂಡ ಅವ್ರನ್ನ ಸೆಳೆಯುವ ನಿಟ್ಟಿನಲ್ಲಿ ಈಗಾಗಲೇ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿದ್ರು.
ಓಕೆ,
ಹೈಕಮಾಂಡ್ ಈ ನಿಟ್ಟಿನಲ್ಲಿ ಅವ್ರಿಗೆ ಬುಲಾವ್ ಕೊಟ್ಟು ಈಗ ಕರೆಸ್ಕೊಂಡಿರುವಂತ ಮಾಹಿತಿ ಸಿಕ್ಕಿರುವಂತ ಪ್ರಭು.
Thank you Nagaraj ಮಾಹಿತಿಗಾಗಿ.